ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. mahita ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ನನ್ನಮ್ಮ ಸೂಪರ್ ಸ್ಟಾರ್, ಗಿಚ್ಚಿ ಗಿಲಿಗಿಲಿ ಕಾಮಿಡಿ ಶೋ, ಚುಕ್ಕಿ ತಾರೆ serial ಮೂಲಕ ಎಲ್ಲರ ಮನೆ ಮಾತಾಗಿದ್ದವಳು ಬಾಲನಟಿ mahita. ಚುಕ್ಕಿ ತಾರೆ serial ಮೂಲಕ ಸಖತ್ ಫೇಮಸ್ ಆಗಿದ್ದ ವಂಶಿಕಾಳ ಗೆಳತಿ mahita ಈಗ ಸೋಷಿಯಲ್ ಮೀಡಿಯಾದಲ್ಲಂತೂ ಸೂಪರ್ ಸ್ಟಾರ್, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರುವಂಥ ಹುಡುಗಿ. ಆದರೆ ಈಗ ಮತ್ತೊಂದು serial ಮೂಲಕ ಎಲ್ಲರ ಮುಂದೆ ಬರ್ತಾ ಇದ್ದಾರೆ, ಮನೆ ಮನೆಗೆ ತಲುಪ್ತಾ ಇದ್ದಾರೆ. ಚುಕ್ಕಿತಾರೆ serial ಖ್ಯಾತಿಯ mahita ಅಭಿಮಾನಿಗಳಿಗೆ ಮತ್ತೊಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಚುಕ್ಕಿತಾರೆ ಬೆನ್ನಲ್ಲೇ ಮತ್ತೊಂದು ಹೊಚ್ಚ ಹೊಸ ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದಾಳೆ ಈ ಪುಟ್ಟ ಪೋರಿ. ಗಿಚ್ಚಿಗಿಲಿಗಿಲಿ ಸೀಸನ್ 2ರಲ್ಲಿ ತನ್ನ ಅದ್ಭುತ ನಟನೆಯ ಮೂಲಕ ಕಮಾಲ್ ಮಾಡಿದ್ದ mahita ತಾಯಿಯ ಜೊತೆ ಮಸ್ತ್ ರೀಲ್ಸ್ ಕಾಮಿಡಿ ಮಾಡ್ತಾ ಇರ್ತಾರೆ. ಈಗ ಜೀ ಕನ್ನಡದಲ್ಲಿ ಮತ್ತೊಂದು ಹೊಸ ಧಾರಾವಾಹಿ ನಾನಿನ್ನ ಬಿಡಲಾರೆ ಅಂತ ಹೇಳಿ ಬರ್ತಾ ಇದೆ. ಅತಿ ಶೀಘ್ರದಲ್ಲೇ ಅದು ಪ್ರಸಾರ ಆಗ್ತಾ ಇದೆ. ಆ ಸೀರಿಯಲಲ್ಲಿ ಬಾಲನಟಿ mahita ಕೂಡ ಅಭಿನಯಿಸ್ತಾ ಇದ್ದಾರೆ. ನಾನಿನ್ನ ಬಿಡಲಾರೆ ಸೀರಿಯಲ್ನ ಹೊಸ ಪ್ರೋಮೋವನ್ನು mahita ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾಳೆ. ಆ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಅತಿ ಶೀಘ್ರದಲ್ಲಿ ಪ್ರೀತಿ ಕೊಟ್ಟು ಹರಸಿ ಹಾರೈಸಿ ಅಂತ ಬರೆದುಕೊಂಡಿದ್ದಾಳೆ. ಸದ್ಯ ಇದೇ ಪ್ರೋಮೋ ನೋಡಿದಂಥ ಅಭಿಮಾನಿಗಳು ಪುಟಾಣಿ ಮಹಿತಾಗೆ ಶುಭ ಹಾರೈಸ್ತಾ ಇದ್ದಾರೆ. ಜೊತೆಗೆ ಮಹಿ ಪುಟ್ಟ ಒಳ್ಳೆಯದಾಗಲಿ ಕಂದ ಅಂತ ಕಾಮೆಂಟ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದಂತಹ ಚುಕ್ಕಿ ತಾರೆ ಧಾರಾವಾಹಿಯಲ್ಲಿ ಪುಟ್ಟ ಪ್ರತಿಭೆ mahita ನಟಿಸಿದ್ರು. ಈ ಪುಟ್ಟ ಪೋರಿ ಮಹಿತಾಳ ಮಾತುಗಳು ವೀಕ್ಷಕರಿಗೆ ತುಂಬ ಇಷ್ಟವಾಗಿ ಬಿಟ್ಟಿತ್ತು. ಆಕೆಯ ಅಸಹಜ ನಟನೆ, ಸ್ಟೈಲ್ ಕಮಾಲ್ ಮಾಡಿತ್ತು. ಮಹಿತಾಳ ಕನ್ವರ್ಲಾಲ್ ಸ್ಟೈಲ್ ನೋಡಿ ಜಡ್ಜ್ ಫುಲ್ ಶಾಕ್ ಆಗಿದ್ದು ಕೂಡ ನೀವು ಗಮನಿಸಿದ್ದೀರಾ. ಜೊತೆಗೆ ಆಕೆಯ ನಟನೆಗೆ ಫಿದಾ ಆಗಿಬಿಟ್ಟಿದ್ರು. ಈಗ ಮತ್ತೆ serial ಮೂಲಕ mahita ಕಿರುತೆರೆಯಲ್ಲಿ ಮತ್ತೊಮ್ಮೆ ಮೋಡಿ ಮಾಡಲು ಬರ್ತಾ ಇದ್ದಾರೆ. ಈ ಪುಟ್ಟ ಪೋರಿಗೆ, ಈ ಪುಟ್ಟ ಬಾಲ ನಟಿಗೆ ಒಳ್ಳೆಯದಾಗಲಿ ಅಂತ ನಾವು ಕೂಡ ಹಾರೈಸೋಣ.